ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು Karatagi ಗೆ ಬರ್ತಕ್ಕಂಥ ಸಂದರ್ಭ ಇರಲಿಲ್ಲ. ಆದ್ರೆ ಯಾರು ಇವತ್ತು ಈ ಕ್ಷೇತ್ರದ, ಕನಕಗಿರಿ ಕ್ಷೇತ್ರದ ಒಬ್ಬ ಕಾಂಗ್ರೆಸ್ ನಾಯಕ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ, ಅವನ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ, ಅವನ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ. ಏನು ದುರಹಂಕಾರದಿಂದ ನರೇಂದ್ರ ಮೋದಿಜಿ ಅವರ ಕಪಾಳ ಕೊಡುತ್ತೇನೆ ಅಂತೇಳಿ ದುರಹಂಕಾರದಿಂದ ಮಾತನ್ನ ಹೇಳಿದ್ದಾನೆ. ಆ ದುರಹಂಕಾರವನ್ನ, ಅವನ ಸೊಕ್ಕನ್ನ ಇವತ್ತು ಅಡಗಿಸ್ಬೇಕು, ಅವನ ಸೊಕ್ಕನ್ನ ಮುರಿಬೇಕು. ಹಾಗಾಗಿ Karatagi ಗೆ ಬಂದು ಇವತ್ತು ಕ್ಷೇತ್ರದ ಶಾಸಕನಿಗೆ ಅವನ ಮುಂದೆ ಯಾವತ್ತೂ ಕೂಡ ಉಸಿರು ಎತ್ತಬಾರದು ನರೇಂದ್ರ ಮೋದಿ ಬಗ್ಗೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಇವತ್ತು ಆ ಒಂದು ಶಾಸಕನಿಗೆ, ಸಚಿವನಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, 1.5 ಲಕ್ಷ ಲೀಡನ್ನ BJP ಗೆ ಬಸವರಾಜ್ ಅವರು ಕೊಡಿಸೋದ್ರ ಮೂಲಕ ಅವರ ಎರಡು ಕೆನ್ನೆಗೂ ಕೂಡ ನೀವು ಕಪಾಲ ಮೋಕ್ಷನ ನೀವು ಮಾಡಬೇಕು. ಅವರ ಎರಡು ಕೆನ್ನೆಗೂ ಕೂಡ ನೀವು ಕಪಾಲ ಮೋಕ್ಷ ಮಾಡೋದ್ರ ಮುಖೇನ ನರೇಂದ್ರ ಮೋದಿಜಿಯವರ ಕೈಯನ್ನು ಇವತ್ತು ಬಲಪಡಿಸಬೇಕಾಗಿದೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಏ ಬಾಟ ನಿಲ್ಸಪ್ಪ, ರಾಜ್ಯದಲ್ಲಿರ್ತಕ್ಕಂಥ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಈ ಕಾಂಗ್ರೆಸ್ ಪಕ್ಷ ಆರುವ ದೀಪ ಹೇಗೆ ಜೋರಾಗಿ ಉರಿಯುತ್ತದೋ ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಅಂತ ಹಾರಾಡ್ತಾ ಇದ್ದಾರೆ. ಏನಿವತ್ತು ಕಾಂಗ್ರೆಸ್ ಪಕ್ಷದವರು ಹಾರಾಡ್ತಾ ಇದ್ದಾರೆ. ಜೂನ್ 4ನೇ ತಾರೀಕು ಮತ ಎಣಿಕೆ ಆದ್ಮೇಲೆ ಗೊತ್ತಾಗ್ತದೆ, ಈ ಕಾಂಗ್ರೆಸ್ ಪಕ್ಷದ ಪುಂಗಿ ಕರ್ನಾಟಕ ರಾಜ್ಯದಲ್ಲಿ ನಡೆಯೋದಿಲ್ಲ. ಕಾಂಗ್ರೆಸ್ ಪಕ್ಷದ ಪುಂಗಿ ಈ ರಾಜ್ಯದಲ್ಲಿ ನಡೆಯೋದಿಲ್ಲ.